ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ಗೆ ಯತ್ನಾಳ್ ಸಿಟ್ಟಾಗಿದ್ದಾರಾ ಅನ್ನೋ ಪ್ರಶ್ನೆ. ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ಗೆ ಯತ್ನಾಳ್ ಸಿಟ್ಟಾಗಿದ್ದಾರಾ? ನೋಟಿಸ್ ಬಗ್ಗೆ ಕೇಳಿದ ಪ್ರಶ್ನೆಗೆ ಯತ್ನಾಳ್ ಅವರು ಗರಂ ಆಗಿದ್ದಾರೆ. ಪ್ರತಾಪ್ ಸಿಂಹ ಸ್ಪಷ್ಟೀಕರಣ ನೀಡಲು ಮುಂದಾದ್ರೂ ಕೂಡ ಸಿಡಿಮಿಡಿಗೊಂಡಿದ್ದಾರೆ ಯತ್ನಾಳ್.
ನೋಡ್ರಿ, ಇನ್ನೊಂದ್ ನಿಮಿಷ ಹೇಳ್ಕೊಳ್ಳೇನೆ. ನೋಡಿದ್ರೆ ಒಂದ್ ನಿಮಿಷ ತಿಳ್ಕೊಳ್ಳಿ. ಅಲ್ಲ, ಒಂದ್ ನಿಮಿಷ, ಒಂದ್ ಇಲ್ಲ ಇಲ್ಲ, ಅಯ್ಯ, ಹಣ ಬೇಡ ಬೇಡ ಬೇಡ, ಇಲ್ಲ ಬೇಡ.
ಅಲ್ಲ ಅಲ್ಲ ಮಾಹಿತಿ ಮಾಹಿತಿ ಕೊಡ್ಬೇಕಲ್ಲ ಸರ್.
ನೋಡಿ, ಹಣ ಹಣ ಬೇಡ, ಹಣ ಹಣ ಬೇಡ ಬೇಡ, ಹಣ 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 ಒಂದ್ ನಿಮಿಷ ಸುಮ್ಮನೆ.
ಸರ್, ಈಗ ನೀವೇನಾದ್ರೂ ಕ್ಲಾರಿಟಿ ಕೊಟ್ರಾ? ಸುಮ್ನೆ ಬೈತಾ ಇದೀರಾ ಅಷ್ಟೊತ್ತಿಂದ.
ಅಲ್ಲ ಅಲ್ಲ ಸರ್, ಸರ್ ಕಾಂಟ್ಯಾಕ್ಟ್ ಮಾಡಕ್ ಅಲ್ಲ ಸರ್, ಕಾಂಟ್ಯಾಕ್ಟ್ ಮಾಡಕ್ ಹೋದ್ರೆ ಸಂಪರ್ಕವಿದೆ
ಏನ್ ಕ್ಲಾರಿಟಿ ಕೊಟ್ರಿ? ನಿಮ್ಗೆ ಹನ್ನೆರಡು ದಿನದಿಂದ ಎಷ್ಟ್ ಸಲ ಫೋನ್ ಮಾಡಿಲ್ಲ ನಾವು? ಸುಮ್ ಸುಮ್ನೆ ಬಾಯಿಗೆ ಬಂದ ಮೀಡಿಯಾ ಮೀಡಿಯಾ ಅಂತ ಬೈತೀರಾ ನೀವು. ಈಗ ಹನ್ನೆರಡು ದಿನದಿಂದ ನಿಮ್ಗೆ ಫೋನ್ ಮಾಡಿಲ್ವಾ ನಾವು? ಎಷ್ಟ್ ಸಲ ಫೋನ್ ಮಾಡಿಲ್ಲ ನಾವು? ವಾಟ್ಸ್ಆಪ್ ಮಾಡಿದೀವಿ. ನಿಮ್ ಗನ್ಮ್ಯಾನ್ಗಳು ಸುಳ್ಳು ಹೇಳ್ತಾರೆ. ನೀವು ಒಂದ್ಸಲ ಕ್ಲಾರಿಟಿ ಕೊಡ್ಲಿಲ್ಲ, ನಮ್ಮ ಮೇಲೆ ಸುಮ್ನೆ ಗೋಬೆ ಕೂರಿಸ್ತಾ ಇದ್ದೀರಾ. ಇಲ್ಲ ಸರ್, ಈಗ ಜಗಳ ಅಂತಲ್ಲ, ನೀವು ಮಾತಾಡಕ್ಕೆ ತಯಾರಿಲ್ವಲ್ಲ.
ಅಲ್ಲ ಸರ್, ಒಂದು ಸ್ಪಷ್ಟನೆ ಕೊಡ್ಬೇಕಲ್ಲ ಸರ್. ಏನು ಯಾವ್ದೇ ಗೊಂದಲ ಎಲ್ಲ ಗೊಂದಲ ಇಟ್ಕೊಂಡು ಮಾತಾಡಿದ್ರೆ ಹೆಂಗೆ ಸರ್?
ನೀವು ನಾನು ಯಾರ್ದು ಹೇಳ್ದ್ರಲ್ಲ, ನೋಟಿಸ್ ಉತ್ತರ ಎಲ್ಲ ಉತ್ತರ ಕೊಡಲ್ಲ ಅಂದ್ರಿ, ಉತ್ತರ ಕದ್ದು ಮುಚ್ಚಿ ಉತ್ತರ ಕೊಟ್ರಿ.
ಕದ್ದು ಮುಚ್ಚಿ ಯಾರು ಉತ್ತರ ಕೊಟ್ಟಿಲ್ಲ, ದಯವಿಟ್ಟು.
ಅವರೇ ಹೇಳಿದ್ರು ಕೊಡಲ್ಲ ಅಂದ್ರು ಅವರು. ಮತ್ತೆ ಮತ್ತೇನೇನ್ ಸರ್ ನೀವು ಏಜೆಂಟ್ ಅಂತಲ್ಲ ಸರ್, ನೀವು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ.
ಸರ್? ಅಲ್ಲ ಸರ್, ನಿಮ್ಗೆ ಯಾವುದೇ ಸ್ಪಷ್ಟನೆ ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಹೆಂಗೆ ಸರ್?
ಬಾಯಿಗೆ ಬಂದಾಗ ಯಾಕೆ ಮಾತಾಡ್ತೀರಾ ಮೀಡಿಯಾದವ್ರ ಮೇಲೆ? ಉತ್ತರ ಕೊಡಲ್ಲ ಅಂದ್ಮೇಲೆ ಕೊಡಬಾರ್ದು, ಅದನ್ನ ಕ್ಲಾರಿಟಿನೂ ಕೊಟ್ಟಿಲ್ಲ ನೀವು.
BY Vijayendra ವಿರುದ್ಧ ಶಾಸಕ ಯತ್ನಾಳ್ ವಾಗ್ದಾಳಿ ವಿಚಾರ. ಯತ್ನಾಳ್ ಏನೇನು ಆರೋಪ ಮಾಡಿದ್ದಾರೋ ಪಟ್ಟಿ ಮಾಡಿದ್ದೇನೆ, ಎಲ್ಲದಕ್ಕೂ ಒಂದೇ ಬಾರಿಗೆ ಉತ್ತರವನ್ನ ಕೊಡ್ತೀನಿ ಎಂದಿದ್ದಾರೆ BY Vijayendra. ಸಮಯ ಬರುತ್ತೆ, ಆ ಸಮಯ ಬಂದಾಗ ಎಲ್ಲದಕ್ಕೂ ಕೂಡ ಉತ್ತರಿಸ್ತೇನೆ. ಇನ್ನು ಏಕವಚನದಲ್ಲಿ ಮಾತನಾಡ್ತಾರೋ ಗೊತ್ತಿಲ್ಲ, ಅವರು ಹಿರಿಯರಿದ್ದಾರೆ. ಶಾಸಕ ಯತ್ನಾಳ್ ಏನ್ ಮಾತನಾಡ್ತಾರೋ ಮಾತನಾಡ್ಲಿ, ಆದ್ರೆ ನನ್ನ ಕೆಲಸ ಪಕ್ಷ ಸಂಘಟನೆ ಮಾಡೋದು, ಅದನ್ನ ನಾನು ಮಾಡ್ತೀನಿ. ಇದು BY Vijayendra ಅವರ ಹೇಳಿಕೆ.
ಅವ್ರು ಏನೇನು ಆರೋಪಗಳು ಮಾಡ್ತಾರೆ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಉತ್ತರ ಕೊಡ್ತೇನೆ. ದಿನನಿತ್ಯ ಇದನ್ನೇ ಮಾಡೋದಕ್ಕಾಗೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆಯಲ್ಲಿ ನಾನು ನಿರತನಾಗಿದ್ದೇನೆ. ದಿನನಿತ್ಯ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆಯಿತಾ? ಅದು ಏನು ಉತ್ತರ ಕೊಡಬೇಕು ಸಂದರ್ಭ ಬಂದು ನಾನು ಕೊಡ್ತೇನೆ. ಅವ್ರೇನೇ ನನ್ನ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೇನೆ. ಯಾವ ಸಂದರ್ಭದಲ್ಲಿ ಉತ್ತರ ಕೊಡ್ಬೇಕು ನಾನು ಕೊಡ್ತೇನೆ.
ಬಳಸಿರೋ ಭಾಷೆ ಏಕವಚನದಲ್ಲಿ ಮಾತಾಡೋದು, ನಿಮ್ಮನ್ನ ನೇರವಾಗಿ ವ್ಯಕ್ತಿಗತವಾಗಿ ಮಾತನಾಡಿದ್ದಾರೆ.
ಅಲ್ಲರಿ, ಅವ್ರು ಹಿರಿಯರಿದ್ದಾರೆ,
ಅದಕ್ಕೆ.
ಅವ್ರು ಹಿರಿಯರಿದ್ದಾರೆ. ಏಕವಚನದಲ್ಲಿ ಮಾತಾಡಿದರೋ ಮತ್ತೊಂದು ಭಾಷೆ ಪ್ರಯೋಗ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಕೆಲಸ ಭಾಳಷ್ಟಿದೆ, ಈ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಧನ್ಯವಾದ. ಅವ್ರು ಏನೇನು ಆರೋಪಗಳು ಮಾಡ್ತಾರೆ ಎಲ್ಲ.